ಏ ಸಾವಿತ್ರಿ, ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಹೋಗ್ತಾ ಇರೋದು. ಈ ದಿವಸ ನಿನ್ನ ಗಂಡನಿಗಾಗಿ ಮೀಸಲವಾಗಿ ಇಟ್ಟಿರೋ ಬುತ್ತಿನ ಈ ಶ್ರೀಕಾಂತ್ ಗೌಡ ಬೀಚ್ ತಿನ್ನಾಕ ಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬಾ ಸಾವಿತ್ರಿ ಬಾ, I am waiting. ಮತ್ತೇನ್ ಸಾವಿತ್ರಿ, ಗಂಡಗ್ ಬುತ್ತಿ ತಗೊಂಡ್ ಹೊಂಟಂಗ್ ಕಾಣಕತ್ತೈತಿ.
ಹೌದ್ರಿ ಗೌಡ್ರ, ನನ್ನ ಗಂಡ ಹಸದು ಹೊಲ್ದಾಗ ಕುಂತನ್ರೆ, ಅದಕ್ ಬುತ್ತಿ ಒಯ್ಯಕತ್ತಿದ್ದೆ. ನೀವು ದಾರಿ ನಿಂದ್ರಸ್ಕೊಂಡ್ ನಿಂತ್ರಿ, ಯಾಕಂತ ಗೊತ್ತಾಗ್ಲಿಲ್ರಿ.
ಸ್ವಲ್ಪ ಕೆಲಸ ಇತ್ತ,
ಏನ್ ಕೆಲ್ಸ ಇತ್ರಿ?
ಇಬ್ರು ಕೂಡಿ ಸ್ಯಾಂಡಲ್ ಆಡೋದಿತ್ತ. ಅಲ್ಲ, ಬಡವರ ಮನಿ ಊಟ ಅಂದ್ರ ಭಾಳ ರುಚಿ ಇರ್ತೈತಿ ಅಂತ ಕೇಳ್ಪಟ್ಟೆ. ಅದಕ್ಕೆ ನಂದು ಹೊಟ್ಟೆ ಹಸ್ದಿತ್ತ, ಅದಕ್ಕೆ ಈ ಬುತ್ತಿ ನನಗೆ ಸಿಗ್ತೈತಿ ಏನೋ ಅಂತ ಕೇಳಿದೆ.
ಯಾರು ಬ್ಯಾಡ ಅಂತಾರಿ ಗೌಡ್ರ, ಹೊಟ್ಟಿ ಬೇರೆ ಹಸ್ತೈತಿ ಅನ್ನಕತ್ತೀರಿ. ಬರ್ರಿ ಇಲ್ಲೇ ತೋಟದಾಗ ನನ್ನ ಗಂಡ ಅದಾನ, ಎದ್ರ ಬದ್ರ ಕುಂತ ಊಟ ಮಾಡಕ್ರೆ.
ಛೇ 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 ಛೇ, ಅದು ಒಂದು ಬುತ್ತಿ ಗಂಟು ಬಿಚ್ಚಿ ಇಬ್ರು ಕೂಡಿ ಎದರ ಬದ್ರ ಕುಂತ ತಿನ್ನೋ ಪದ್ಧತಿ ಛ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ನ ತಿನ್ನವನ.
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ತಂದ್ ಬುತ್ತಿ ನಿಮ್ಗ ಕೊಟ್ಟು ನನ್ನ ಗಂಡನ ಉಪವಾಸ ಹಾಕಂತ ಹೇಳಕತ್ತೀರನ? ನೀವೇನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ, ತರುಕೆಲ್ಲ ನಾಲ್ಕು ರೊಟ್ಟಿ ಹೆಚ್ಚಿಗೆ ತಂದಿರ್ತೀನಿ. ಯಾಕಂದ್ರ ಹೊಲ್ದಾಗ ನನ್ನ ಗಂಡನ ಜೊತೆ ಒಂದು ನಾಯಿನೂ ಐತಿ. ನನ್ನ ಗಂಡ ತಿಂದು ಬಿಟ್ಟು ಎಂಜಲ ನನ್ನ ನಾಯಿಗೆ ಹಾಕ್ತೀನಿ, ಉಳಿದ್ರ ಇವತ್ತು ನಿಮಗೂ ಕೊಡ್ತೀನಿ.
ಅಂದ್ರ ನಾ ನಾಯನ ಗೊತ್ತಾಗದೆ ನಾಯನ್ ಅಂತ ಟಕ್ಕರ್ ಸುಳಿ ಮಗ ಅಲ್ಲ.
ನಾ ಅಂದೇನ?
ಏ ಸಾವಿತ್ರಿ, ಬುತ್ತಿ ಅಂದ್ರ ಯಾವ ಬುತ್ತಿ ಅಂತ ತಿಳ್ಕೊಂಡಿದ್ದಿ? ಕೈಯಾಗಿ ಹಿಡಿದಿರೋ ಅನ್ನದ ಬುತ್ತಿ ಅಲ್ಲ, ಮೈ ಕೈ ತುಂಬ್ಕೊಂಡು ನಿಂತಿರೋ ಈ ನಿನ್ನ ಸೀಲದ ಬುತ್ತಿ.
ಬಾಯಿ ಬಿಗಿ ಹಿಡಿದ ಮಾತಾಡ. ನಾನು ಇಲ್ಲಿ ನಿಲ್ಸ್ಕೊಂಡು ಈ ನಮ್ನಿ ಮಾತಾಡಕತ್ತಿದ್ದ ನನ್ನ ಮೈದಗ ನನ್ನ ಗಂಡ ಗೊತ್ತಾದ್ರ ನಿನ್ನ ಸಿಗದ ನಾಯಿ ನಾರಿಗೆ ಹಾಕ್ತಾರೆ ಎಚ್ಚರ.
ಆ ಮುಚ್ಚ ಕಂಡಿದ್ದೀನಿ. ಮಾತಾಡ್ತಿದ್ರೆ ಸಾಕು, ಬರೀ ಗಂಡ ಮೈದ್ನ ಗಂಡ ಮೈದ್ನ ಅಂತ ಹೇಳ್ತಾ ಇದೆಯಲ್ಲ. ಏನು ಈ ಊರಾಗ ನಿನ್ನ ಗಂಡ ನಿನ್ನ ಮೈದ್ನ ಅಷ್ಟ ಗಂಡಸರನ? ನಾವೆಲ್ಲ ಏನ ಒಂಬತ್ ನಂಬರ. ಏ ಸಾವಿತ್ರಿ, ನಮ್ಮಪ್ಪನು ನನ್ ಗಂಡಸಂತ ಹುಡ್ಸ್ಯಾನ, ನಾವು ತೋರ್ಸ್ಬೇಕಲ್ಲ ಗಂಡಸ್ತನ ಅಂದ್ರ ಹೆಂಗಿರ್ತೈತಿ ಅಂತ. ಏ ಸಾವಿತ್ರಿ, ಆ ಬಡ ಬಿಕಾರಿ ಮನ್ಯಾಗ ಯಾವ ಸುಖ ಕಾಣಕದಿ ನೀನು? ಐದೈದು ನಿಮಿಷ ಸಹಕರಿಸಿ ನೋಡು, ಮಾಡಿ ಮನಿ ತಂದು ನಿನ್ ಪಾದಕ್ಕೆ ಇಡ್ತೀನಿ.
ಯವ್ವಾ ನಾವಲ್ಯ ಗೌಡ್ರ, ಐದೈದ್ ನಿಮಿಷ ಸಹಕರಿಸಿದ್ರೆ ಮಾಡಿ ಮನಿ ತಂದು ನನ್ನ ಪಾದಕ್ಕೆ ಹಾಕ್ತೀರ.
ಹೌದು ಮತ್ತ.
ಇಷ್ಟೊತ್ತನ ಹೇಳ್ಬೇಕಿಲ್ರಿ, ನಾ ಯಾಕೆ ಸುಮ್ನ ಗಂಟ್ಲ ಹರ್ಕೋತಿದ್ದೆ? ಮತ್ತೇನ್ ಕೊಡ್ತೀರಿ?
ಏನೊಂದು ಹತ್ತು ಎಕರೆ ಹೊಲ ಹಚ್ತಾನ ಹೋಗ.
ಹತ್ತು ಎಕರೆ ಹೊಲನ?
ಹೌದು.
ಮತ್ತೇನ್ ಕೊಡ್ತೀರಿ?
ಹಲೋ, ಸುಮ್ಮನೆ ಹ್ಞೂ ಅಂದ್ರೆ ಬುಡ್ಕ ಕೈ ಹಾಕಂಗೆ ಕಾಣಿಸ್ತಾವಲ್ರಿ.
ಹಂಗ ನೋಡ್ರಿ, ನಾವು ಒಮ್ಮೆ ಕೈ ಹಾಕಂಗಿಲ್ಲ, ಹಾಕಿದ್ವಿ ಅಂದ್ರ ಅವರರ ಜಳ ಜಳ ಆಗ್ಬೇಕು, ಇಲ್ಲ ನಾವರ ಜಳ ಜಳ ಆಗ್ಬೇಕ. ಮತ್ತೇನ್ ಕೊಡ್ತೀರಿ ಹೇಳ್ರಿ?
ಏ ನೀನ ನನ್ನ ಕೆಕ್ಕೆ ಅಂದ್ಮೇಲೆ ನಂದೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನೈತಿ ನೋಡ, ಎಲ್ಲ ನಿನಗ ಕೊಡ್ತಾನೆ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಆ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು. ಗೌಡ, ನೀ ಇಷ್ಟೊತ್ತನ ಹೇಳಕತ್ತಿಯಲ್ಲ ಆಸ್ತಿ ಅಂತಸ್ತು, ಅದು ಎಲ್ಲ ನನ್ನ ಗಂಡ ಮೆಟ್ಟಿ ಬಿಟ್ಟಿರೋ ಹರಕು ಚಪ್ಪಲಿ ಸಮಾನ. ನಾನೊಬ್ಬಕ್ಕೆ ಅಲ್ಲೋ, ನನ್ನಂತ ಹತ್ತು ಹೆಣ್ಣು ಬಂದ್ರು ಸ್ವರ್ಗ ಸುಖ ತೋರ್ಸೋ ಗಂಡಸ್ತನ ನನ್ನ ಗಂಡನ ತೋಳ ತೆಕ್ಕಾಗೈತಿ. ನಿನಗಷ್ಟಕ್ಕೂ ಅನುಮಾನ ಇದ್ರ ನಿನ್ನ ಮನೆಯಾಗ ನಿನ್ನ ತಂಗಿ ಅದಾಳಲ್ಲ, ಒಂದ ಒಂದ್ ರಾತ್ರಿ ತಂದು ನನ್ನ ಗಂಡನ ಬಾಜು ಹಾಕು, ಮುಂಜಾನೆ ಒಂದ್ ಹೇಳ್ತಾಳ ನನ್ನ ಗಂಡನ ಗಂಡಸ್ತನ ಎಂತದಿತ್ತು ಅಂತ.
ಮಾತಾಡಬಾರ್ದ್ರಿ ಮಂದಿ ಹೆಣ್ಣು ಮಕ್ಕಳ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದ.
ಮಾತಾಡೋರ್ ಮೆಟ್ಟ ಹಿರಿತಾರ
ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀನು ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪ. ಇಲ್ಲಿ ಒಟ್ಟ ಫ್ಯಾಮಿಲಿ ಸೆಂಟೆನ್ಸ್ ಬೇಡ. ಇಲ್ಲೇನಿದ್ರು ನನಗೈತಿ ನಿನಗೈತಿ, ನಿನಗೈತಿ ನನಗೈತಿ. ಕಬಡ್ಡಿ ಆಡಕ್ ಬರ್ತತನ?
ನೋಡಪ್ಪ. ಕಬಡ್ಡಿ ಆಡಕ್ ಬರ್ತೈತೇನು? ಈ ಊರಾಗ ಹುಟ್ಟಿದ ಜವಾರಿ ಹೆಣ್ಣದಿ ನಾನ. ಕಬಡ್ಡಿನೂ ಆಡ್ತೀನಿ, ಖೋಖೋನೂ ಆಡ್ತೀನಿ, ಕುಸ್ತಿನೂ ಆಡ್ತೀನಿ, ಪ್ರಸಂಗ ಬಂದ್ರ ಚಿಣಿ ಪಣಿನೂ ಆಡ್ತೀನಿ. ಪಣಿ ಎತ್ತಿ ಚಿಣಿ ಹೊಡ್ತಾ ಹೊಡೆದ್ರ ಸಿಗಬಾರ್ದ ಜಾಗದ ಸಿಕ್ಕು ವಿಲ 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 ಅಂತ ಒತ್ತಾಡಿ ಮಗಳ. ಏ ಗೌಡ್ಯ, ಅವಾಗಿಂದ ನೋಡೇ ನೋಡಾಕತ್ತೀನಿ, ನೀನು ತಿಂಡಿರಿ ಎಟ್ಟಾಗಿರ್ಬೇಕಂತ. ನೀನು ನನ್ನ ಜೊತೆ ಕುಸ್ತಿ ಆಡ್ತಿ, ಬಂದ ಬಿಡ, ಹಾಗೆ ಹೋಗ್ಲಿ.
ಏ ಸಾವಿತ್ರಿ, ಬಾಳ ಹುರುಪೆದ್ರ ನಾ ಎತ್ತಬಹುದ, ಆದ್ರ ನೀ ಎತ್ತಿದ್ರ ಅಷ್ಟೊಂದ್ ಚೆನ್ನಾಗಿ ಕಾಣಿಸಂಗಿಲ್ಲ. ಏ ಸೊಬೆ, ಜಡೆಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಮುಸುರೆ ತಿಕ್ಕುವ ಹೆಣ್ಣಾದ ನಿನಗ ಇಷ್ಟಿರ್ಬೇಕಾದ್ರ ಏನ ತೊಡೆ ತಟ್ಟಿ ಮೀಸಿ ತಿರುವ ಗಂಡ ನಾನು, ನನಗೆಷ್ಟಿರ್ಬೇಡ. ಏನು ಒಂಟಿಯಾಗಿ ಸಿಕ್ಕಿದೆ ಅಂತ ಏನೋ ಕೇಳದೆ ಅಪ್ಪ, ಅಷ್ಟಕ್ಕ ಹಿಂಗ ಕೊಡೋ ಮರ್ಜಿನೂ ನಿನಗಿಲ್ಲ, ಬಿಡೋ ಮರ್ಜಿನೂ ನನಗಿಲ್ಲ. ಇಷ್ಟಪಟ್ಟು ಓಡ್ಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓಡ್ಸೋ ಕುದುರೆ ಒಳಗ ಬಹಳ ಮಜಾ ಇರ್ತೈತಂತ. ಕುದುರಿ ಒಲ್ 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 ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತ ನಾನು ಹುಮ್ಮಸ್ನಾಗಿರ್ಬೇಕು. ಒಂದ್ ಹತ್ತಬಾರ್ದು ಜಬ್ರಿ ತಗೊಂಡ್ ಹತ್ತಿದ್ರ ಕುದುರೆ ಟಕ್ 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 ಅಂತ ಓಡ್ತಿರ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಚಿನ್ಪನಿ ಆಡೋದ್ರೊಳಗಂತರು ಎತ್ತಿದ ಕೈ ಮಗಾನ. ಬಾ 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 ಬಾ.
ತಪ್ಪು ಮಾಡಿಬಿಟ್ರಿ. ಹೆಣ್ಮಕ್ಳು ಹಚ್ಕೋ ಅರ್ಶಿನ ಕುಂಕುಮಾನಿ ನಮ್ಮ ಕರ್ನಾಟಕದ ಬಾವುಟ ಮಾಡ್ತಿರ್ತಾರೋ, ನಾವು ಬಾವುಟ ಮುಟ್ರೆ ಬಿಡಲ್ಲ. ಏನ್ ಹೆಣ್ಮಕ್ಳು ಮುಟ್ರೆ ಬಿಡ್ತೀವೇನೋ? ಲುಚ್ಚ ನನ್ನ ಮಗನ, ತಟ್ಟ ಮಗನ, ಬದ್ಮಾಸ್ ನನ್ನ ಮಗನ, ನೀವು ಒಬ್ಬ ಬಂದು ನಿಮ್ ಗೌಡ್ರಲ್ಲಿ ಹೊಯ್ಕೋತ ಹೋಗ್ಯಾರ ಅಂತಂದು ಎಲ್ಲರೂ ಕೇಳಕತ್ತಾರ ಬರ್ರಿ ಅಲ್ಲಿ.
ಏ ನಿನಗೆ ಹೊತ್ತು ಗೊತ್ತು ಗೊತ್ತು ಗೊತ್ತೈತಿಲ್ಲ?
ಅವ್ರೆಲ್ಲ ನಮ್ಗೆ ಗುರ್ತಾಕತ್ರಿ, ಅವ್ರೇನಂತಾರೆ ನಮ್ಮನ್ನ ಕರೆಸಿಯಪ್ಪ ಗೌಡ್ರ ಕಾಣೋಲ್ಲ ಕರ್ಕೊಂಬ ಅಂತ.
ಒಂದ್ ಐದು ನಿಮಿಷ ಬಾ
ವಾವ್, what is this ಅಂದ್ರೆ ಇದು ತೋರಿ ಸರಕ್ಕ ಪರಕ್ಕ ತೋರಿ, ಇದನ್ನ ತೋರಿ. ಒಂದು ಐದು ನಿಮಿಷ ಹುಡುಗಿ ಕೂಡ ನಾ ಮಾತಾಡ್ಬೇಕು, ಭಾಳ ಸೊತ್ತು ಮಾತಾಡಿಲ್ಲ.
ಹೋಗು, ಹಂಚಕಾದ ದೋಸೆ ಬಿಡ್ಬೇಕು ಹೋಗು.
ಈ ಗೌಡ್ರ ಭಾಳ ಹಂಚಕದ ದ್ವಾಸೆ ಬಿಡಬಾರ್ದ್ರಿ, ಚಾಟ್ ಅಂತ ಸೀಳ್ ಬಿಡ್ತದು.
ಏ ಸಿಳಿದ್ರೆ ನನ್ ಸೇತ ತಗೊಲೆ.
ಸೀಳ್ಸ್ಕೊಬೇಡ ನಾ ಅಂತ ಎಲ್ಲ ಸೀಳ್ಸ್ಕೊಂತಿರತ್ತಲ್ಲ ನೀವು ಗೌಡ್ರ. ನೀವು ಫೋನ್ ಹಚ್ಚಿರ ಸಾಕು, ಎಂತೆಂಥವ್ರು ಬರ್ತಾರೆ. ಹೋಗಿ ಹೋಗಿ
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕಾದ್ರೆ ಇದ್ರ ಹತ್ತು ಪಟ್ಟು ಖರೀದಿ ಮಾಡ್ತಿದ್ನೆ, ಆದ್ರ ನನಗಿದ್ದ ಬೇಕು.
ಇದ ಬೇಕು ಅಂದ್ರೆ ಆಕಿ ಗಂಡ ಗುಮ್ಮ ತಾನು.
ಏ ಗುಮ್ಮಿದ್ರ ಗುಮ್ಮಲಕ್ಕ ಒಟ್ಟು ನನಗಿದ ಬೇಕು.
ಆ ಇದ ಬೇಕು ಇದ ಬೇಕು ಅಂತ ಕೆಟ್ಟ ಹಠ ಮಾಡ್ರಪ್ಪ ನೀವು. ಆಯ್ತು ಹೋರಿ, ನಾ ಮಾಡಿದ ಕೊಡ್ರಿ, ಸ್ವಲ್ಪ ಹೊಲಸೈತಿ ಕ್ಲೀನ್ ಮಾಡಿ ಕೊಡ್ರಿ, ನಾ ಬರ್ತೀನಿ ಕರ್ಕೊಂಡು ನಡ್ರಿ.
ಎಲ್ಲೆ ಆಡಿದ್ದ
ಎಲ್ಲವೋ ಸಂಘ ಪ್ರಸಂಗ ಬಂದಾಗ ಬತ್ಸಲು ಮರಿಲು ಕೂಡ ಮ್ಯೂಸಿಕ್ನಲ್ಲಿ ಬಗ್ಬೇಕಾಗತ್ತಪ್ಪ.
ಗೌರ್ಯ, ಒಂದ್ ವೇಳೆ ಈ ಕಳಗಿನ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಕ್ಕಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ ಮಗನ.
ಓರಿ ಗೌಡ್ರ, ಈ ಅಡ್ಕಳಿ ತೊಗೊಂಬಂದ್ ನಿಮ್ ದಡ್ಡೆ ನಾ ಏನ್ರ ಕಟ್ಟಿದ್ನಂದ್ರ ನನ್ನ ಕೈಯ ಸಿಕ್ಕ ನೀವು. ಟಡನ್.
ಏ ಸುಬ್ಬಿ, ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ. ಏ ಬಾಳ ಮೂಗ್ ಮುರಿಬೇಡ, ಮುಗುಬಟ್ಟು ಮುರಿದು ತೆಳಗ್ ಬಿದ್ದಿತ್ತ. ಹಿಂದಾಗಡೆ ಹುಡುಕಾಡಕ್ ಕೊಡೋದಕ್ಕೆ ನಾ ಬರೋದಾದಿತ್ತು. ಇವತ್ತು ಗೌರ್ಯ ಬಂದಾನ, ನಿನ್ನ ಟೈಮ್ ಸರಿಯಾಗೈತೆ. ಇನ್ನೊಂದು ಸರ ಸಿಕ್ಕ ನೋಡ್ಬೇಕಾರ ಪಾಂಕ್ ಅನಸ್ತು,
ಗೌಡ್ರ ಏನ್ ಅನ್ಸ್ತೀರಿ?
ಪಾಂಕ್ ಅನಸ್ತು.
ಏನವ ನೀ? ಅಲ್ಲ, ತೋಟಕ್ಕೆ ಹೋಗ್ಬೇಕಾರೆ ಒಬ್ರು ಹೋಗ್ಕಾರ, ಜೊತೆಗೆ ಯಾರನ್ನ ಗಟ್ಟಿಮುಟ್ಟಿದ್ದವ್ರನ್ನ ಕರ್ಕೊಂಡು ಹೋಗ್ಬೇಕು. ಈಗ ನಾನು ಬಂದೆ ಚಲೋ ಆತು, ಇಲ್ಲಾಂದ್ರೆ ಈ ಗೌಡನ ಕೈಯ ಸಿಕ್ಕ ನಿನ್ನ ಜೀವನ ಹಾಳಾಗಿ ಹೋಗ್ಕಿತ್ತಲ್ಲವ.
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ಶೀಲ ನನ್ನ ಪ್ರಾಣ ಎರಡೂ ಕಾಪಾಡ್ದಿ. ಈ ನಿನ್ನ ಉಪಕಾರ ಯಾವತ್ತೂ ಮರೆಯೋದಿಲ್ಲ ಅಣ್ಣ.
ಏನವ ನೀ ನನಗೆ ಅಣ್ಣ ಅಂತ ಕರೆದೆ ನೋಡವ. ಈ ಅಣ್ಣ ಅನ್ನೋ ಶಬ್ದ ಕೇಳಾರ್ದು ಎಷ್ಟೋ ವರ್ಷ ಆಗಿತ್ತು. ನನಗೂ ಅವ್ವ ಅಪ್ಪ ಅಕ್ಕ ಎಲ್ಲರೂ ಇದ್ರು.
ಎಲ್ರೂ ಇದ್ರು, ಈಗಿಲ್ಲ ಅದರಪ್ಪ.
ಈಗೆಲ್ಲರೂ ಸತ್ತು ಸ್ವರ್ಗಕ್ಕೆ ಸೇರ್ಯಾರವ.
ಏನ್ ಹೇಳಕತ್ತಿ?
ಹೌದು, ನಮ್ಮ ಮನೆತನ ಹಾಳು ಮಾಡಿದ್ರು ಬೇರೆ ಯಾರಲ್ಲಮ್ಮ, ಈ ನೀಚ ಗೌಡ. ನಮ್ಮ ತಂದೆ ತಾಯಿನ ಗುಂಡು ಹಾಕಿ ಕೊಂದು ನಮ್ಮ ಮಕ್ಕಳ ಶೀಲ ಹಾಳು ಮಾಡಿ ಅವಳನ್ನು ಕೊಂದುಬಿಟ್ಟ ಈ ಪಾಪಿ. ಇವನು ಇಲ್ಲಿದ್ದಾನೆ ಅಂತ ನನಗೆ ಗೊತ್ತಿದ್ದಿಲ್ಲ. ನಮ್ಮೂರವರೊಬ್ರು ಹೇಳಿದರು, ನಿಮ್ಮ ವಂಶವನ್ನು ಸರ್ವನಾಶ ಮಾಡಿದ ಗೌಡ ಈ ಊರಲ್ಲಿದ್ದಾನೆ ಅಂತ. ಅದಕ್ಕಾಗಿ ಅವ್ರ ಮನೆಯಲ್ಲಿ ಜೀತದಾಳಾಗಿ ದುಡಿದು ನನ್ನ ಸೇಡು ತೀರಿಸ್ಕೊಳ್ಬೇಕಂತ ಇಲ್ಲಿವರೆಗೆ ಬಂದಿದ್ದೀನಮ್ಮ ನಾನು.
ಅಲ್ಲಪ್ಪ, ಮನಸ್ನಾಗ ಇಷ್ಟೆಲ್ಲ ನೋವು ಇಟ್ಕೊಂಡು ಎಲ್ಲರ ಜೊತೆ ನಗ್ನಗ್ತಾ ಇರ್ತೀಯಲ್ಲಪ್ಪ.
ಜೀವನದಲ್ಲಿ ಅತಿ ಜೀವಿಗೆ ಯಾವತ್ತಿದ್ರೂ ಸಿಟ್ಟು ಕಡಿಮೆ ಅಮ್ಮ. ಇವತ್ತು ನೀನು ನನಗೆ ಅಣ್ಣ ಅಂತ ಕರೆದಕ್ಕಾಗಿ ನನ್ನ ಮನಸ್ತಾ ಇರೋ ವಿಷಯ ಎಲ್ಲ ನಿನ್ನ ಮುಂದೆ ಬಿಡಿಸಿ ಹೇಳಿಬಿಟ್ಟೆ. ಆದ್ರೆ ನೀನು ಮಾತ್ರ ಈ ವಿಷಯನ ಊರಾಗ ಯಾರಿಗೂ ಹೇಳ್ಬೇಡಮ್ಮ, ನಿನ್ನ ಕೈ ಮುಗಿತೀನಿ.
ಇಲ್ಲಪ್ಪ, ಯಾರ ಮುಂದೆ ಹೇಳಂಗಿಲ್ಲ. ಆದ್ರ ಆ ಗೌಡನ ಮನ್ಯಾಗ ಸ್ವಲ್ಪ ಹುಷಾರಿಂದಿರಪ್ಪ ನೀನು.
ಇರ್ತೀನಮ್ಮ, ನಡಿ. ನಾನು ನಿನ್ನ ತೋಟದ ಕಡೆ ಹೊಂಟಿದ್ದೆ, ನೀನು ಅಲ್ಲಿ ಬಿಟ್ಟು ನಾ ಕಡೆ ಹೋಗ್ತೀನಿ. ಇನ್ನು ಮೇಲಿಂದ ಒಬ್ಬಕ್ಕೆ ಎಲ್ಲಿ ಬೇಡ. ಹ್ಞೂ ಮತ್ತಿಟ್ಟೋತರ ಶೀಲಾ ಕಾಪಾಡಿ ನಿಮ್ಮನ್ನು ನಕ್ಕೊಂತ ಹೋದ್ಲಾಕಿ. ನಾನು ಒಯ್ಯ ಹೋಗೇ ಬಿಟ್ಟಾಳಲ್ಲಕ್ಕೆ ಬಲೆ.